ನಮಸ್ಕಾರ ಲಕ್ಷ್ಮಣ್ ಸವದಿ ನೆಕ್ಸ್ಟ್ ನಿನ್ನೆ ಒಂದು ಹೋರಾಟದಲ್ಲಿ ಗೊಂದಲ ಆಗಿರ್ಚ ಒಂದು ಘಟನೆಯ ಇವತ್ತು ಬೆಳಗಿನಿಂದ ಅನೇಕ ಮುಖಂಡರು ಇದ್ರ ಬಗ್ಗೆ ಅನೇಕ ಚರ್ಚೆಗಳನ್ನು ಮಾಡಿದ್ದಾರೆ ಈ ಚರ್ಚೆ ಮಾಡ್ತಾ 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 ಕೊನೆಗೆ ಈ ಮೀಸಲಾತಿ ಹೇಗೆ ಸಿಗಬೇಕು ಈ ಮೀಸಲಾತಿಯನ್ನ ಪಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಏನೇನು ಲೋಪದೋಷಗಳು ಆಗಿದಾವೆ ಅಂತಕ್ಕಂಥದ್ದು ಕೂಡ ಚರ್ಚೆ ಆಗಿದೆ ನಮ್ಮ ಬಸನಗೌಡ ಕೂಡ ಯತ್ನಾಳ್ ಅನೇಕ ಏನಿದೆ ಕೂತ್ಕೊಂಡು ಮಾತ್ರ ಆಗ್ತದ ಅನೇಕ ಬೆಳಕನ್ನು ಚೆಲ್ಲಿದ್ದಾರೆ ಬಸನಗೌಡ ಯತ್ನಾಳ್ ಒಂದು ಬಹಳ ಸತ್ಯ ಘಟನೆಯನ್ನ ಇವತ್ತು ನಮ್ಮ ಮುಂದೆ ಚೆಲ್ಲಿದ್ದಾರೆ ಮಾನ್ಯ ಕೇಂದ್ರ ಗೃಹ ಸಚಿವರು ಅಮಿತ್ ಶಾಜಿ ಅವರು ಇಲ್ಲಿರ್ತಕ್ಕಂಥ ಮುಖಂಡರನ್ನ ಎಲ್ಲವನ್ನೂ ಕರೆಸ್ಕೊಂಡು ಟೂ ಎಲ್ಲಿ ಇವರಿಗೆ ಮೀಸಲಾತಿಯನ್ನ ಕೊಡ್ಲಿಕ್ಕೆ ಸಾಧ್ಯ ಆಗೋದಲ್ಲ ಇವರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಕೆಟಗರಿಗಳನ್ನು ಮಾಡಿ ಪಂಚಮಶಾಲಿ ಲಿಂಗಾಯತರಿಗೆ ಮತ್ತು ಒಕ್ಕಲಿಗರಿಗೆ ನಾಲ್ಕು ಪ್ರತಿಶತ ಮೀಸಲಾತಿಯನ್ನು ಕೊಟ್ಟು ಆ ಎರಡೂ ಸಮುದಾಯಕ್ಕೆ ನ್ಯಾಯವನ್ನು ಕೊಡಲಿಕ್ಕೆ ಅವತ್ತಿನ ಹಿಂದಿನ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬೊಮ್ಮಾಯಿ ಅವರಿಗೆ ಕಿವಿಮಾತನ್ನು ಹೇಳಿ ಇಲ್ಲಿ ಅದನ್ನ ಅನುಷ್ಠಾನವನ್ನ ತರಲಿಕ್ಕೆ ಪ್ರಯತ್ನವನ್ನ ಮಾಡಿದ ಅಧ್ಯಕ್ಷರೇ ಅಲ್ಲಿ ಸುಪ್ರೀಂ ಕೋರ್ಟ್ ಪಿಎಲ್ ಪಿ ಎಲ್ ಹಾಕಿ ಸುಪ್ರೀಂ ಕೋರ್ಟ್ ಇದಕ್ಕೆ ತಡೆಯಾಜ್ಞೆ ಬಂದಿರೋದ್ರಿಂದ ಇದೆಲ್ಲವೂ ಕೂಡ ಇವತ್ತು ಗೊಂದಲಕ್ಕೆ ಕಾರಣ ಆಗಿದೆ ಇಲ್ಲಿ ವಾದ ವಿವಾದಗಳನ್ನು ಯಾವುದೇ ರೀತಿ ತಡೆಯಾಜ್ಞೆ ಇಲ್ಲ ಯಾಕೆ ಜನರ ದಿಕ್ಕ ತಪ್ಪಿಸ್ತೀರಿ ಯಾವುದೇ ರೀತಿ ತಡೆಯಾಜ್ಞೆ ಇಲ್ಲ

ಗಂಟಾಘೋಷವಾಗಿ ಹೇಳ್ತೀವಿ ಆ ಸಮಾಜಕ್ಕೆ ಮೀಸಲಾತಿ ಸಿಗಬೇಕು ಅಂತ ಹೇಳಿ ದಯವಿಟ್ಟು ಬೆಲ್ಲದವ್ರೆ ನೀನು ಮಧ್ಯದಲ್ಲಿ ಮಾತನಾಡುತ್ತಾ ಹೋದ್ರೆ ಲೀಡರ್ ಆಗ್ಲಿಕ್ಕೆ ಆಗಲ್ಲ ನೀವು ಸಮಾಜ ಆ ಸಮಾಜಕ್ಕೆ ನ್ಯಾಯಯುತವಾಗಿ ನಿನ್ನ ಬೇಡಿಕೆಯನ್ನು ಈಡೇರಿಸಿದಾಗ ಮಾತ್ರ ನಾಯಕ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ ನಿನ್ನ ಪರವಾಗಿ ನಾವು ನಿಲ್ತೀವಿ ನ್ಯಾಯ ಸಮ್ಮತವಾಗಿ ಹೋರಾಟ ಮಾಡಿ ಆ ಸಮಾಜಕ್ಕೆ ಸಿಗಬೇಕಾಗಿರ್ತಕ್ಕಂಥ ನ್ಯಾಯವನ್ನ ಒದಗಿಸ್ಲಿಕ್ಕೆ ನಾವೆಲ್ಲರೂ ಕೂಡ ಭದ್ರೆಯಾಗಿದ್ದೀವಿ ನಿಮಗೆ ಏನು ಮಾತಾಡ್ತೀವಿ ಅವರು ಯಾರು ಮಾತಾಡ್ತಾರೆ ನಾನು ನಿಮ್ಮ ಪರವಾಗಿ ಸಮಾಜದ ಪರವಾಗಿ ಇದೀನಿ ಅಂದ್ರು ಮಧ್ಯದಲ್ಲಿ ಬರ್ತೀರಿ ಅಂದ್ರೆ ನಾವು ಮಾತಾಡ್ತಕ್ಕಂತದ್ದು ನಿಮಗೆ ಆಸಕ್ತಿ ಇಲ್ಲ ಇಷ್ಟ ಜೋಕ್ ಮಾಡ್ಕೊಂಡು ಮಾತಾಡ್ತೀರಾ ಸಮಾಜಕ್ಕೆ ಯಾವುದು ಸಿಗಬಾರದು ಅಂತಕಂತಾ ಹುನ್ನಾರ ನಿಮ್ಮಲ್ಲೇ ಇದೆ ಅಂತಕಂತ ನಾನು ಹೇಳಬೇಕಾಗಿದೆ ದೈವಿಟ್ಟು ನಾನು ಹೇಳೋದರಲ್ಲಿ ಅರ್ಥ ಇದೆ ನಿಮ್ಮ ಪರವಾಗಿ ನಾವು ನಿಲ್ತೀವಿ ಸೌಜನ್ಯದಿಂದ ನೀವು ಕೇಳುವಂಥ ಕೆಲಸವನ್ನೇ ಮಾಡಿ ಗೊಂದಲ ಎಲ್ಲಿ ಬಂದಿದೆ ಕೇಂದ್ರದ ಗೃಹ ಸಚಿವರೇ ಹೇಳಿದ್ದಾರೆ ಟು ಎ ದಲ್ಲಿ ಇರ್ತಕ್ಕಂಥ ನೂರು ನಾಲ್ಕು ಸಮಾಜಕ್ಕೆ ಅನ್ಯಾಯ ಆಗಬಾರ್ದು ಅಂತ ನೀವೇ ಸ್ಟೇಟ್ಮೆಂಟ್ ಮಾಡಿ ಅದಕ್ಕೆ ನಾನೇನು ಹೇಳೋದಂದ್ರೆ ಆ ಉಳಿದಿರ್ತಕ್ಕಂಥ ಯಾವ ಸಮಾಜಕ್ಕೂ ಅನ್ಯಾಯ ಆಗೋದು ಬೇಡ ಆದರೆ ವೀರಶೈವ ಪಂಚಮ ಶಾಲಿಗೆ ಅದು ಮೀಸಲಾತಿ ಸಿಗದೇನೂ ಇರ್ಬಾರ್ದು ಸಿಗ್ಬೇಕು ಅಲ್ಲಿನೂ ಬಹಳ ನಿಮ್ಮಂಗ ರಾಜ್ಯ ತುಂಬಾ ಡಿಲೇರ್ಸಿ ಬಿಟ್ಟುಕೊಂಡಿರ್ತಕ್ಕಂಥ ಜನ ಇಲ್ಲ ಕಳೆ ತೆಗಿಲಾಕ್ ಹೋಗ್ತಾರೆ ಕಬ್ಬು ಕಡಿಲಿಕ್ಕೆ ಹೋಗ್ತಾರೆ ಹಮಾಲಿ ಮಾಡ್ಲಿಕ್ಕೆ ಹೋಗ್ತಾರೆ ನೀರು ಉಣ್ಸ್ಲಾಕ್ ಹೋಗ್ತಾರೆ ಅವ್ರ ಕಷ್ಟ ಗೊತ್ತಾಗಲ್ಲ ಯಾಕಂತಂದ್ರೆ ನೀನು ನಿಯಂತ್ರಣ ವಾಹನದಲ್ಲಿ ಹವಾನಿಯಂತ್ರಣ ಆಫೀಸ್ ನಲ್ಲಿ ವ್ರು ನಿಮ್ಗೆ ಅರ್ಥ ಆಗಲ್ಲ ಅದು ಆ ಜನರ ಮಧ್ಯದಲ್ಲಿ ಇರ್ತಕ್ಕಂಥವ್ರು ನಮ್ಗೆ ಅರ್ಥ ಇದೆ ಆ ಜನರ ಮಧ್ಯದಲ್ಲಿ ಎಲ್ಲರಿಗೂ ಅರ್ಥ ಮಾಡ್ಕೊಂಡಿದ್ದೀವಿ ಅವ್ರದ್ದು ಏನು ಕಷ್ಟ ಇದೆ ಏನು ನಷ್ಟ ಇದೆ ಅವರಲ್ಲಿ ಏನು ಆತಂಕ ಇದೆ ಏನುಗೂಡಿದೆ ಬರೀ ತುಳತಕ್ಕ ಒಳಗಾಗಿರ್ತಕ್ಕಂಥ ಸಮಾಜ ಅಂತ ಏನು ನಾವು ಹೇಳ್ತೇವಲ್ಲ ಅದು ಅಷ್ಟ ಅಲ್ಲ ಪಂಚಮಶಾಲಿ ಸಮಾಜನು ಕೂಡ ಇವತ್ತಿನ ದಿವಸ ಒಳಗಾಗಿದೆ ಅಂತಕ್ಕಂಥದ್ದು ನಾವು ಇವತ್ತು ಹೇಳಬೇಕಾಗಿದೆ ಒಂದು ಕೆಲಸ ಮಾಡೋದು ಕಡೆ ಅಕ್ಕಿರ್ತಕ್ಕಂಥ ಎಲ್ಲ ಸಮಾಜದ ಎಷ್ಟು ಮಂದಿ ಶಾಸಕರಿದ್ದಾರೆ ಇಲ್ಲಿರ್ತಕ್ಕಂಥ ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಶಾಸಕರು ಅದರ ಜೊತೆಗೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಕಾನೂನು ಸಚಿವರು ಒಟ್ಟಿಗೆ ಸೇರ್ಕೊಂಡು ಈ ಅಧಿವೇಶನ ಮುಗಿದ ಮೇಲೆ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಸಭೆಯನ್ನು ಕರಿಬೇಕು ಇಲ್ಲಿ ದಾರಿ ಹುಡುಕ್ಲಿಕ್ಕೆ ಅನೇಕ ನಮಗೆ ಕಾಣಿಸ್ತಾ ಇದೆ ಇವತ್ತೇನು ಕೇಂದ್ರ ಸರ್ಕಾರ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥದ್ದೇನೋ ಹತ್ತು ಪ್ರತಿಶತ ಮೀಸಲಾತಿ ಮಾಡಿದ್ದಾರೆ ಅವರು ದೊಡ್ಡ ಮನಸ್ಸು ಮಾಡಬೇಕು ಇಲ್ಲಿ ನಮ್ಮ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಅರು ಐವತ್ತು ಪ್ರತಿಶತದಲ್ಲಿ ಎಲ್ಲಾದ್ರೂ ಒಂದು ಎರಡು ಪ್ರತಿಶತ ತಕ್ಕೊಂಡು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮುದಾಯಕ್ಕೆ ಏನೋ ಹತ್ತು ಪ್ರತಿಶತ ಮೀಸಲಾತಿಯನ್ನು ಕೇಂದ್ರ ಕೊಟ್ಟಿದೆ ಅದರಿಂದ ಒಂದು ಎರಡು ಪರ್ಸೆಂಟ್ ಅಥವಾ ಮೂರು ಪರ್ಸೆಂಟ್ ತಕ್ಕೊಂಡು ಈ ಎರಡೂ ಸಮುದಾಯಗಳು ಒಂದು ಇಲ್ಲಿಂದ ರಾಜ್ಯ ಸರ್ಕಾರದಿಂದ ಪ್ರಸ್ತಾವನೆಯನ್ನು ಕೊಟ್ಟು ಇಲ್ಲಿಂದ ನಾವೆಲ್ಲರೂ ಕೂಡ ಒಕ್ಕಲಿಂದ ಕೊಡ್ಕೊಂಡು ಇಲ್ಲಿಂದ ಒಂದು ಪ್ರಸ್ತಾವನೆ ಕೇಂದ್ರ ಕಳಿಸ್ತೀವಿ ನಿಮ್ಮ ಜೊತೆಗೆ ನಾವು ಬರ್ತೀವಿ ನೀವು ನಾವು ಸೇರ್ಕೊಂಡು ಕೇಂದ್ರ ಸರ್ಕಾರಕ್ಕೆ ನಾವು ಕಳಿಸಿರ್ತಕ್ಕಂಥ ಪ್ರಸ್ತಾವನೆಯನ್ನು ದಯಮಾಡಿ ದೊಡ್ಡ ಮನಸ್ಸು ಮಾಡಿ ನೀವು ಒಪ್ಪಿ ಇಲ್ಲಿರ್ತಕ್ಕಂಥ ಈ ಜನಾಂಗಕ್ಕೆ ನ್ಯಾಯವನ್ನು ಕೊಡಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಒಪ್ಪಿಗೆ ತೊಗೊಳ್ಳೋಕ್ಕೆ ನಾವು ಪ್ರಯತ್ನವನ್ನು ಮಾಡೋಣ ಪ್ರತಿನಿತ್ಯ ಹೋರಾಟ ಮಾಡಿಕೊಂಡು ಅಮಾಯಕರ ಮೇಲೆ ಹಾನಿಯಾಗಿ ಆಸ್ತಿ ಪಾಸ್ತಿ ಹಾನಿಯಾಗಿ ನಿನ್ನ ಒಂದು ದುರಂತ ಅಂತ ತಿಳ್ಕೊಳ್ಳೋ ಆಗಿರ್ಬೋದು ಅದು ಆ ಸರ್ಕಾರ ಇದ್ದಾಗೂ ಆಗಿರ್ಬೋದು ಈ ಸರ್ಕಾರ ಇದ್ದಾಗ ಇರ್ಬೋದು ಇಂಥ ನಡೆದಿರ್ತಕ್ಕಂಥ ಚಳವಳಿಯಲ್ಲಿ ಸಣ್ಣ ಪುಟ್ಟ ಘಟನೆಗಳು ಗಂಡಾಂತರಗಳು ಅಪಾಯಗಳು ಆಗ್ತಕ್ಕಂಥ ಸ್ವಾಭಾವಿಕ ಅದಕ್ಕೆ ನಾವೆಲ್ಲರೂ ಕೂಡ ವಿಷಾದ ವ್ಯಕ್ತಪಡಿಸ್ತೀವಿ ನಾವೇನು ಪ್ರತಿಷ್ಠೆಗೆ ಬೀಳಲ್ಲ ನಾವೇನು ಇದರಿಂದ ಲಾಭ ತಗೋಬೇಕು ಅಂತಕ್ಕಂಥದ್ದಲ್ಲ ಆಗಿರ್ತಕ್ಕಂಥ ಘಟನೆಗೆ ನಾನು ನಮ್ಮ ಸರ್ಕಾರದ ಪರವಾಗಿ ನಾನು ನಿಮ್ಮಲ್ಲಿ ಕ್ಷಮೆಯನ್ನು ಕೂಡ ಕೇಳ್ತೇನೆ ಅದೇನು ನನಗೇನು ಪ್ರತಿಷ್ಠೆ ಇಲ್ಲ ನಮಗೇನು ಪ್ರತಿಷ್ಠೆ ಇಲ್ಲ ಎಲ್ಲ ಜನಾಂಗ ನಮಗೆ ಬೇಕು ರಾಜಕಾರಣದಾಗ ಕೇಳೋ ಒಬ್ಬ ಯಾವ ವ್ಯಕ್ತಿ ಒಂದು ಸಮಾಜದಲ್ಲಿ ಹುಟ್ಟಿರ್ತಾನೆ ಅದು ಒಂದೇ ಸಮಾಜದಿಂದ ರಾಜಕಾರಣ ಮಾಡ್ಲಿಕ್ಕೆ ಆಗಲ್ಲ ಅನೇಕರು ಹೇಳ್ತಾರೆ ಹುಟ್ಟುವ ಮೊದಲು ಯಾವ ಜಾತಿಗಿಲ್ಲ ಹುಟ್ಟುಕಿಂತ ಪೂರ್ವದಲ್ಲಿ ನಾವು ಯಾವುದೇ ಅರ್ಜಿ ಹಾಕೊಂಡು ಇಂಥ ಜಾತಿ ಒಳಗೆ ಹುಟ್ಟಬೇಕು ಅಂತ ಹೇಳಿ ನಾವು ಯಾರು ಚಿಂತನೆ ಮಾಡಿರೋದಿಲ್ಲ ಅರ್ಜಿನೂ ಹಾಕಿರೋದಿಲ್ಲ ಆಕಸ್ಮಿಕವಾಗಿ ಹುಟ್ಟತೀವಿ ಪ್ರಜ್ಞೆ ಬರುತ್ತೆ ಪ್ರಜ್ಞೆ ಬಂದಾಗ ರಾಜಕೀಯ ಕಲುಷಿತವಾಗಿರ್ತಕ್ಕಂಥ ವಾತಾವರಣದಲ್ಲಿ ನಾವು ಬಿದ್ದ ಮೇಲೆ ನಮಗೆ ಗೊತ್ತಾಗುತ್ತೆ ನಮ್ಮ ಜಾತಿ ನಮ್ಮ ಕುಲ ಅಲ್ಲಿವರೆಗೆ ಯಾವುದು ಗೊತ್ತಾಗಲ್ಲ ಆಯ್ತು ಅದರ ಬಗ್ಗೆ ಬಹಳಷ್ಟು ನಾವು ಚರ್ಚೆ ಮಾಡಿದ್ರು ಕೂಡ ಅದಕ್ಕೆ ಇತಿಮಿತಿ ಇಲ್ಲ ಅದಕ್ಕೆ ದಯಮಾಡಿ ಒಕ್ಕಲಿಗ ಸಮಾಜ ಇರ್ಬೋದು ಪಂಚಮಶಾಲಿ ಸಮಾಜ ಇರ್ಬೋದು ಇನ್ನುಳಿದಿರ್ತಕ್ಕಂಥ ಯಾವುದೇ ಸಣ್ಣ ಪುಟ್ಟ ಸಮಾಜಕ್ಕೆ ಅನ್ಯಾಯ ಆಗಿದ್ರೆ ಅದನ್ನೆಲ್ಲವನ್ನೇ ಸೇರಿಸ್ಕೊಂಡು ಈ ಅಧಿವೇಶನ ಮುಗಿದ ಮೇಲೆ ಹತ್ತಾರು ಜನ ಆ ಕಡೆ ಇರ್ತಕ್ಕಂಥ ಶಾಸಕರು ಈ ಕಡೆ ಇರ್ತಕ್ಕಂಥ ಶಾಸಕರು ಕೂತ್ಕೊಂಡು ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡಿಕೊಂಡು ಇದಕ್ಕೆ ಏನಾದರೂ ಒಂದು ಉಪಾಯವನ್ನು ಕಂಡುಹಿಡೋದು ಅದನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸಿ ಅಲ್ಲಿ ಕೇಂದ್ರ ಸರ್ಕಾರದ ಮೇಲೆ ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಒತ್ತಡವನ್ನು ಹಾಕ್ಕೊಂಡು ಅದಕ್ಕೆ ಒಂದು ಲಾಭವನ್ನು ಪಡ್ಕೊಳ್ತಕ್ಕಂಥ ಕೆಲಸವನ್ನು ನಾವು ನೀವೆಲ್ಲರೂ ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಅಧ್ಯಕ್ಷರೇ ನಾವು ಯಾರೂ ಕೂಡ ಆ ಮೀಸಲಾತಿ ಸಿಗಬಾರ್ದು ಅಂತ ಹೇಳಿ ನಮ್ದು ಯಾರ್ದು ಕೂಡ ಮನಸ್ಸಿಲ್ಲ ಈ ಭಾಗದಲ್ಲಿ ಕೂತಿರ್ತಕ್ಕಂಥ ಎಲ್ಲರೂ ಕೂಡ ಆ ಸಮಾಜಕ್ಕೆ ಮೀಸಲಾತಿ ಸಿಗಬೇಕು ಅಂತಕ್ಕಂಥದ್ದನ್ನು ನಮ್ದೂ ಒತ್ತಾಯ ಇದೆ ಅದನ್ನು ಮಾಡಲಿಕ್ಕೆ ಏನು ಉಪಾಯ ಕಂಡು ಹಿಡಬೇಕು ಅಂತಕ್ಕಂಥ ನಾವು ಮಾಡಬೇಕಾಗಿದೆ ಆ ಕಡೆ ಇದ್ದಾಗ ಒಂದ್ಸಲ ನಾವು ಮಾತಾಡೋದು ಈ ಕಡೆ ಇದ್ದಾಗ ಒಂದು ಮಾತಾಡೋದು ಬೇಡ ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಒಂದ್ಸಲ ಸಿಗಬೇಕಲ್ಲ ಅವಕ್ಕೆ ಪಾಪ ನಮ್ಮ ರಾಜಕೀಯ ಜನರ ಪ್ರೇರಣೆಗೆ ಅನೇಕ ಸಮಾಜದ ಏನೋ ಮಾಡ್ತಾರೋ ಅಂತಕ್ಕಂಥ ನಿರೀಕ್ಷೆ ಇಟ್ಕೊಂಡು ನಾವು ಕರೆದಾಗ ಬರ್ತಾರೆ ಹೋರಾಟ ಮಾಡ್ತಾರೆ ಆದರೆ ಮುಂದಾಳತ್ವವನ್ನು ವಹಿಸಿರ್ತಕ್ಕಂಥವ್ರು ನಮ್ಗೆ ಯಾರಿಗೂ ಕೂಡ ಲಾಠಿ ಹೇಟ್ ಎಂದೂ ಬಿದ್ದಿಲ್ಲ ಅಧ್ಯಕ್ಷರೇ ನಮಗೆ ಯಾರಿಗೂ ಕೂಡ ಏನು ನೋವಾಗಿಲ್ಲ ಅಮಾಯಕ ಜನರಿಗೆ ಆಗೋದು ಆ ಅಮಾಯಕ ಜನರಿಗೆ ಹಾನಿ ಆಗಬಾರದು ಅವರಿಗೆ ಧಕ್ಕೆ ಆಗಬಾರದು ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸೇರಿ ಇದ್ಕೊಂಡು ಪರಿಹಾರವನ್ನು ಪಡ್ಕೊಳ್ಳೋ ಏನು ಕೇಂದ್ರ ಸರ್ಕಾರ ಮಾಡಿದೆ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಹತ್ತು ಪ್ರತಿಶತ ಏನಿದೆ ಅದರಿಂದ ಎರಡು ಪ್ರತಿಶತ ಆದರೂ ಕಡಿಮೆ ಮಾಡಿ ಈ ಸಮಾಜಕ್ಕೆ ಮೀಸಲಾತಿಯನ್ನು ಕೊಡ್ಲಿಕ್ಕೆ ನಾವು ನೀವು ಕುಡಿಕೆ ಪ್ರಯತ್ನ ಮಾಡೋಣ ಅಂತಕ್ಕಂಥ ಮಾತನ್ನ ನಿಮ್ಮ ಮುಖಾಂತರ ಎಲ್ರಿಗೂ ಹೇಳಿ ನನ್ನ ಮಾತಿಗೆ ವಿರಾಮ್ ಕೊಡ್ತೀನಿ ಅಧ್ಯಕ್ಷ ಸಿ ಸಿ